ಇವತ್ತೊಂದು ದಿವಸ ಸಿಂಧನೂರಿಗೆ ನಮ್ಮ ಬಹಳ ಆತ್ಮೀಯವಾದಂತ ಶ್ರೀ ಎಸ್ ಎಸ್ ಪಾಟೀಲ್ ಸರ್ ಅವರು ಮಗ ಬಂದಿದ್ದಾರೆ ಸಿನ್ನೂರಿಗೆ. ನಮಗೆ ಬಹಳ ಖುಷಿ ಆಗ್ತದೆ. ಇವತ್ತಿನ ದಿನ- ದಿನದಲ್ಲಿ ನಮಗೆ ಬಹಳಷ್ಟು ಜನ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ. ಆ ಕಾರಣಕ್ಕ ಅವರು ಹುಬ್ಳಿಲಿದ್ದ ಸಿನ್ನೂರಿಗೆ ಬಂದಿದ್ದಾರೆ ಒಂದು ಡೈರಿ ಕೊಡಕ್ ನಮ್ಗೆ. ಅವ್ರಿಗೆ ತು- ಅವ್ರಿಗೆ ಕೂಡ ತುಂಬಾ ಧನ್ಯವಾದಗಳು ಹೇಳ್ತೀನಿ ನಾನು. ಈ ಇಷ್ಟು ಯಾಕೆ ಕಾಳಜಿ ಮಾಡ್ತಾರೆ ಅಂದ್ರೆ, ನಮ್ಗೆ ಎಲ್ಲ ಪರಮಾತ್ಮನ ಆಶೀರ್ವಾದ, ಪರಮಾತ್ಮನ ಕೃಪೆ ನಮ್ಮ ಮೇಲೆ ಇದೆ, ಜನರ ಆಶೀರ್ವಾದ ನಮ್ಮ ಮೇಲೆ ಇದೆ. ಆಗ ಆ ಕಾರಣಕ್ಕೆ ನಮ್ಗೆ ಜನ ಇಷ್ಟು ನಮ್ಗೆ ಪ್ರೀತಿ ಮಾಡ್ತಾರ. ಅವ್ರ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ತಾಲೂಕಿನಲ್ಲಿ ಆದಷ್ಟು ನಾವು ಎಲ್ಲಾರು ಸೇರಿ, ನಾವು ಒಬ್ಬರೇ ಅಂತಲ್ಲ, ತಾವು ಎಲ್ಲಾರು ಸೇರಿ ಒಂದು ಸಮಾಜ ಒಂದು ಒಳ್ಳೆ ರೀತಿಯಲ್ಲಿ ಬಹಳಷ್ಟು ನಾವೆಲ್ಲರೂ ಸಮಾಜ ಸೇವೆ ಮಾಡ್ಬೇಕಂತ ನಾನು ಕಳಕಳಿ ಮನವಿ ಮಾಡ್ತೀನಿ. ಯಾಕಂದ್ರೆ ನಮ್ದು ಅರ್ಧ ವಯಸ್ಸು ಆಗ್ಬಿಟ್ಟಿದೆ ಈಗ. ನಾವು ಕೂಡ ನಾವು ಕೂಡ ಯಾವಾಗ ಪಾದ ಆ ಸೇರ್ತೀವಿ ಗೊತ್ತಾಗಿಲ್ಲ. ನೀವು ಸಿನ್ನೂರು ತಾಲೂಕಿನ ಜನರಿಗೆ ನಾನು ಮನವಿ ಮಾಡ್ತೀನಿ, ತಾವು ಕೂಡ ಸಮಾಜ ಸೇವೆಯಲ್ಲಿ ನಿರಂತರ ನೀವು ತೊಡಗಿಸ್ರಿ ಅಂತ ಹೇಳ್ತೀನಿ. ಎಲ್ಲಾರು ಸಮಾಜ ಸೇವೆ ಮಾಡಿದ್ರೆ ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ ಚೆನ್ನಾಗಿರ್ತೈತೆ. ಒಂದು ಎರಡನೇದು ಏನಪ್ಪಾ ಅಂದ್ರೆ, ನಾವೊಂದು ನಮ್ದೊಂದು ಆಸೆ, ಒಂದು ಕನಸಿದೆ. ಆ ಕನಸಿಗೆ ನಾವೆಲ್ಲರೂ ತಾವೆಲ್ಲರೂ ಸಹಾಯ ಸಹಕಾರ ಮಾಡ್ತೀರಂತ ನನ್ಗೆ ಆ ಆಗ್ತಾ ಖುಷಿ ಆಗ್ತದೆ. ಏನಪ್ಪಾ ನಂದು ಕನಸಂದ್ರೆ, ಒಂದು ಆಂಬುಲೆನ್ಸ್ ಮಾಡ್ಬೇಕಂತ ಒಂದು ಬಹಳ ನಮ್ಗೆ ಆಸೆ ಇದೆ. ನಾವು ಸಿನ್ನೂರು ಎಮ್ ಎಲ್ ಎಗಳು, ಎಮ್ ಎಲ್ ಎ ಸಾಹೇಬ್ರಿಗೆ ತಿಳಿಸೀನಿ, ಎಮ್ ಎಲ್ ಸಿ ಸಾಹೇಬ್ರಿಗೆ ತಿಳಿಸೀನಿ, ಮಾನ್ಯ ಸಿದ್ದರಾಮಯ್ಯ ಸರ್ಗೂ ತಿಳಿಸೀನಿ, ನಮ್ಮ ಹಿರೇಮಠ ಪಾಟೀಲ್ ಸರ್ ಕೂಡ ತಿಳಿಸಿ, ನಾವು ಬ- ಎಲ್ಲಾ ಲೀಡರ್ಗಳು ತಿಳಿಸಿದ್ದೀನಿ. ಅವರು ಮಾಡ್ತಾರ, ಅವ್ರಿಗೆ ಟೈಮ್ ಇಲ್ಲ, ಬಹುಶಃ ನಮ್ ಕೆಲಸ ಮಾಡ್ತಾರ ಅಂತ ನಾನು ಭಾವಿಸ್ತೀನಿ. ಯಾಕೆ ಆಂಬುಲೆನ್ಸ್ ಯಾಕೆ ಬೇಕಪ್ಪ ಅಂದ್ರೆ, ಸುಮಾರು ಹೆಣಗಳು ನಾವು ತಗೊಂಡೋಗಿ ಅಂತಿಮ ಸಂಸ್ಕಾರ ಮಾಡ್ತಾ ಬಂದಿದ್ದೀನಿ, ಮಾಡ್ತೀನಿ. ಇನ್ನ ನನ್ನ ಶಕ್ತಿ ಇರತನ. ಈ ಆಟೋನಲ್ಲಿ ಒಯ್ಯಾಕ ನನ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಮೊನ್ನೆ ನೋಡ್ರಿ, ಒಂದು ಹೋದ ಎರಡು ತಿಂಗಳ ಹಿಂದ್ಗಡೆ ಇಲ್ಲೇ ಹಳೆ ಶರಣಬಸವೇಶ್ವರ ಟಾಕೀಸಾಗ ಒಂದು ಶವ ಬಿದ್ದಿತ್ತು. ಪೂರ್ತಿ ಕೊಳ್ತು ಬಿಟ್ಟಿತ್ತು ಶವ. ಆ ಶವ ತಲ್ಲೇ ಹೋಗ ಆಗ್ತಿದ್ದಿಲ್ಲ. ಆದ್ರೂ ತಗೊಂಡೋಗಿ ನನಗೆ ಗಾಡ್ಯಾಗ ಬಂದಿಲ್ಲ. ಸೈಕಲ್ ರಿಕ್ಷಾದಾಗ ನಾನು ಆ, ಆ ಶವ ತಗೊಂಡೋಗಿ ಶವಗಾರಕ್ಕೆ ಮುಡ್ಸೀನಿ. ಅವು ಎಲ್ಲಾ ಜನ ಗಾಡಿಗಳು ಕೇಳಿದ್ರೆ ಯಾರು ನನಗೆ ಗಾಡಿ ಕೊಟ್ಟಿಲ್ಲ. ಸಾವಿರ ರೂಪಾಯಿ ಬಾಡಿಗೆ ಕೊಡ್ತೀನಿ ಅಂದ್ರೆ ಯಾರು ಬಂದಿಲ್ಲ. ಅಂತ ಮೂಮೆಂಟ್ದಲ್ಲಿ ನಾನು ಸೈಕಲ್ ಆ, ರಿಕ್ಷಾದಾಗ ಒಂದು ಶವವನ್ನು ತಗೊಂಡೋಗಿದ್ದೀನಿ. ಸರ್ಕಾರಕ್ಕಾಗ್ಲಿ ನಾನು ಎಮ್ ಎಲ್ ಎ ಸಾಹೇಬರಿಗೆ ನಾನು ಮತ್ತೊಂದು ಬಾರಿ ಮನವಿ ಮಾಡ್ತೀನಿ. ಯಾಕಂದ್ರೆ ನೀವು ಒಂದು ಆಂಬುಲೆನ್ಸ್ ಕೊಡಿಸಿದ್ರೆ ನನಗೆ ಶವಗಳು ಒಯ್ಯಾಕ, ಅಂತಿಮ ಸಂಸ್ಕಾರ ಮಾಡಕ ಅನುಕೂಲ ಆಗ್ತದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಆಟೋನಲ್ಲಿ ಆಟೋ ಪೂರ್ತಿ ಹಳೆದಾಗ್ಬಿಟ್ಟಿದೆ, ಆಟೋ ಒಯ್ಯಾಕ ಆಗ್ತಾ ಇಲ್ಲ. ಆ ಕಾರಣಕ್ಕೆ ನಾನು ಆಂಬುಲೆನ್ಸ್ ಕೇಳ್ತಾ ಇದ್ದೀನಿ. ಹೇಳ್ಬೋದು, ಯಾಕಪ್ಪ ಆಂಬುಲೆನ್ಸ್ ಯಾಕೆ ಬೇಕಂತ ಕೇಳ್ತಾರೆ ಜನ. ಟಾಟಾ ಏಸಿ ಆಗ್ಲಿ ಒಯ್ಯಿರ್ಬೇಕಾ. ಇದ್ರ ಜೊತೆಗೆ ಇನ್ನೊಂದು ನಂದು ಉದ್ದೇಶ ಏನಂದ್ರೆ, ಬಡವರು, ಆ ನಿರ್ಗತಿಕರು, ಆ.
ಕೂಲಿ ಕಾರ್ಮಿಕರಿಗೆ ಬಳ್ಳಾರಿ, ರಾಯಚೂರು ಹೋಗ್ಬೇಕಂದ್ರೆ ಅವ್ರಿಗೆ ಆಂಬುಲೆನ್ಸ್ಗೆ ದುಡ್ಡು ಕಟ್ಟಕ್ ಆಗಂಗಿಲ್ಲ. ಅದರ ಸಲುವಾಗಿ ನಾವು ಫ್ರೀ ಸರ್ವಿಸ್ ಕೊಡ್ಬೇಕಂತ ನಂದು ಒಂದು ಆಸೆ ಐತೆ. ಫ್ರೀ ಸರ್ವಿಸ್ ಕೊಡಾಕ ಅದು ಮೇಂಟೆನೆನ್ಸ್ ಕೇಳ್ತಾರ. ಹೌದಪ್ಪ, ನೀ ಡೀಸೆಲ್ ಹೆಂಗ್ ಹಾಕ್ತಿ, ಅದು ಹೆಂಗ್ ಹಾಕ್ತಿ ಅಂತ ಕೇಳ್ತಾರ. ಅದು ಕೂಡ ಕೇಳ್ರಿ, ಒಳ್ಳೇದು. ಯಾಕಂದ್ರೆ ಅವು ಆಂಬುಲೆನ್ಸ್, ನಾವು ಹೊರಗಡೆ ಆಂಬುಲೆನ್ಸ್ ತಗೊಂಡ್ರೆ ಆರೂವರೆ ಸಾವಿರಲಿದ್ದ ಏಳು ಸಾವಿರ ಅವ್ರು ಚಾರ್ಜ್ ಮಾಡ್ತಾರ. ನಮ್ಗೆ ಕಡಿಮೆ ದರದಲ್ಲಿ ಅರ್ಧ ಚಾರ್ಜ್ ಕೊಟ್ರೆ ನಾವು ತಗೊಂಡೋಗಿ ಬಳ್ಳಾರಿ ಆಗ್ಲಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಾವು ತಗೊಂಡೋಗಿ ಕೊಪ್ಪಳ ಆಗಿರ್ಬೋದು, ಅವ್ರು ಯಾವ ಜಾಗ ಹೇಳ್ತಾರ ಆ ಜಾಗಕ್ಕೆ ನಾವು ಮುಟ್ಟಿಸ್ಬೇಕಂತ ನಾವೊಂದು ಆ, ಪ್ರಯತ್ನದಲ್ಲಿ ಇದೀವಿ. ಆಂಬುಲೆನ್ಸ್ ಸಿಗ್ತಾವ, ಗೌರ್ಮೆಂಟ್ ಆಂಬುಲೆನ್ಸ್ ಟೈಮಿಗೆ ಇರಂಗಿಲ್ಲ. ಯಾಕಂದ್ರೆ ಜೀವ ಬಹಳ ಮುಖ್ಯವಾದ ಜೀವ. ಆ ನಾವು ಜೀವನ ಕಾಪಾಡ್ಬೇಕಂತ ಪರಮಾತ್ಮನೇ ಜೀವ ಕೊಡೋತ ತಗೊಳತ ಪರಮಾತ್ಮ ಮೇಲೆ ಬಿಟ್ಟಿದ್ದು. ನಾವು ಪ್ರಯತ್ನ ಮಾಡ್ಬೇಕಂದ್ರೆ ನಾವು ನಮ್ಮ ಕೈಯಲ್ಲಿ ಸುಮಾರು ಜೀವ ಹೋಗಿದಾವೆ. ನಾವು ಹಾಸ್ಪಿಟಲ್ ತಗೊಂಡು ಹೋಗ್ತಾ ಹೋಗ್ತಾ ಅವ್ರು ಅಲ್ಲೇ ನಮ್ಮ ಕೈಯಲ್ಲಿ ವಿಧಿ ವಿಧಾನ ಆಗಿದ್ದಾರೆ. ಆ ಕಾರಣಕ್ಕ ನಾವೊಂದು ಆಂಬುಲೆನ್ಸ್ ಸರ್ಕಾರಕ್ಕೆ ಕೇಳೀನಿ, ಮಾನ್ಯ ಆ ಶಾಸಕರು ಕೂಡ ಕೇಳೀನಿ, ಶ್ರೀ ಬಾದರ್ಲಿ ಹಂಪನಗೌಡರು ಸಾಬ್ರು ಕೂಡ ಕೇಳೀನಿ, ನಮ್ಮ ಬಸನಗೌಡ ಬಾದರ್ಲಿ ಸರ್ ಕೂಡ, ಎಂ ಎಲ್ ಸಿ ಸರ್ ಕೂಡ, ಅವರು ಕೂಡ ಕೇಳೀನಿ. ಅವರು ಹೇಳಿದ್ದಾರೆ, ಅವರು ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲಾರು ಜನ ಎಲ್ಲಾ ಲೀಡರ್ ಕೂಡ ಹೇಳಿದ್ದಾರೆ ಮಾಡ್ತೀವಿ ಅಂತ. ಸುಮಾರು ಈಗ ಮಾಡ್ತೀನಿ ಅನ್ನೋ ಹೇಳಕ ಒಂದು ವರ್ಷಗಳು ಆಯ್ತು, ಒಂದ್ ವರ್ಷ ದೀಡ್ ವರ್ಷ ಆಯ್ತು. ನಾವು ಮ್, ನಮ್ಮ ವಿಶ್ವ ದರ್ಶನ ಪತ್ರಿಕೆ ಮುಖಾಂತರ ಅವ್ರ ಟೀಮಿಗೆ, ಅವರ ಸಂಪಾದಕರಿಗೆ, ಅವ್ರ ಸಂಪಾದಕ ಆಗದ ನಮ್ಮ ವಿಶ್ವ ನಮ್ಮ ಸಾಬ್ರಿಗೆ ಕೂಡ, ಅವ್ರ ಮಗನ್ ಕೂಡ ತುಂಬಾ ಧನ್ಯವಾದ ಹೇಳ್ತೀನಿ. ಸಾಬ್ರು ಕೂಡ ತನ್ನ ಧನ್ಯವಾದ ಹೇಳ್ತೀನಿ. ಹುಬ್ಳಿಲಿದ್ದ ತಾವು ಬಂದಿರಿ ನಮ್ ಬೈಟ್ಸ್ ತಗೊಳಕ, ನಮ್ಗೆ ಬಹಳ ಖುಷಿ ಆಯ್ತು, ಬಹಳ ಹೆಮ್ಮೆ. ಯಾಕಂದ್ರೆ ನಾವು ತಾವೆಲ್ಲರೂ ನಮ್ಗೆ ನೋಡ್ಕೊಂಡ್ರೆ ನೋಡಕ್ ಬಂದಿರಿ. ನಮ್ಗೆ ಇಷ್ಟ ಆದಷ್ಟು ಸುಗ್ಗಿ ಆ, ಖುಷಿ ನಮ್ಗೆ ಯಾವತ್ತೂ ಸಿಕ್ಕಿಲ್ಲ. ಆ, ನಿಮ್ಗೆಲ್ಲರೂ ಕೂಡ ನಾನು ಆ, ಧನ್ಯವಾದ ಹೇಳ್ತಾ ಈ ನಾನು ನಾ ಮಾತು ಮುಗಿಸ್ತೀನಿ. ಏನಾರ ತಪ್ಪಾದ್ರೆ ದಯವಿಟ್ಟು ಕ್ಷಮಿಸ್ಬೇಕು. ಯಾಕಂದ್ರೆ ನಾವು ಓದಿಲ್ಲ ಸಾಲಿ, ನಮ್ಮ ನಾಲ್ಕು ಜನರ ಮಧ್ಯದಲ್ಲಿ ಕುಂತು ನಿಂತು ಕೇಳಿ ನಮ್ಮ ಮಾತು ನಮ್ಗೆ ಅರ್ಥ ಆಗ್ತದ. ನಾವ್ ಏನು ಓದಿಲ್ಲ, ನಾವು ಏನಾರ ನಮ್ ಕಡೆಯಿಂದ ಏನಾರ ತಪ್ಪಾದ್ರೂ ಕೂಡ ಕ್ಷಮಿಸ್ಬೇಕು. ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ನಾವು ಖುಷಿ ಪಡ್ತೀವಿ. ಯಾಕಂದ್ರೆ ಏನಾರ ಆಗ್ಲಿ ನಮ್ ಸಿನ್ನೂರಾಗ ಫಸ್ಟ್ ಕರೆಯೋದು ನಮ್ಗೆ. ಯಾಕಂದ್ರೆ ನಮ್ಗೆ ಬಹಳ ಖುಷಿ ಆಗ್ತೈತೆ. ಯಾಕಂದ್ರೆ ಒಂದು ಆಫೀಸರ್ ನಮ್ಗೆ ಕರಿತಾನಂದ್ರೆ ನಮ್ಗೆ ಬಹಳ ಖುಷಿ, ಬಹಳ ಹೆಮ್ಮೆ ಆಗ್ತೈತೆ. ಅವ್ರ ಕಲೆಗಳನ್ನ ಇಮ್ಮಿಡಿಯೇಟ್ಲಿ ಯಾವ್ದಾರ ಕೆಲಸ ಇರ್ಲಿ, ಅವ್ರು ಹೇಳಿದ ಕೆಲಸ ಮಾಡ್ತೀವಿ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಅದು ನಾವು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಹಂಗಾಗಿ ನಮ್ಮ ಸಿನ್ನೂರು ಮಹಾ ಜನತೆ ಕೂಡ ನಾನು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.